ಇವತ್ತು ನಾನು ನಿಮ್ಮೊಂದಿಗೆ ಶೀಶಮ್ ಅಥವಾ ಭಾರತೀಯ ರೋಸ್‌ವುಡ್ ಎಂಬ ಒಂದು ಮರದ ಕುರಿತು ಮಾಹಿತಿಯನ್ನು ಹಂಚಿಕೊಳ್ಳೋಕೆ ನಿಮ್ಮೊಂದಿಗಿದ್ದೇನೆ. ಇದು ವೈಜ್ಞಾನಿಕವಾಗಿ Dalbergia sissoo ಅಂತ ಕರೀತಾರೆ. ಇದು Fabaceae ಕುಟುಂಬಕ್ಕೆ ಸೇರಿದ ಒಂದು ಮರ ಆಗಿದೆ. ಅಲ್ಲದೆ ಇದು ಹಲವಾರು ಒಂದು ಆರೋಗ್ಯಕ್ಕೆ ಹಾಗೂ ಪರಿಸರಕ್ಕೂ ಉಪಕಾರಿಯಾಗಿದೆ. ಇದರ ಎಲೆಗಳು ಡೆಸಿಡಿಯಸ್, ಅಂದ್ರೆ ಡೆಸಿಡಿಯಸ್ ಒಂದು ನೇಚರ್ ಇರುವಂತಹ ಮರ. ಅಂದ್ರೆ ಚಳಿಗಾಲದಲ್ಲಿ ಎಲೆಗಳನ್ನ ಕಳೆದುಕೊಂಡು ಮತ್ತೆ ವಸಂತ ಕಾಲದಲ್ಲಿ ಹೊಸ ಚಿಗುರನ್ನು ಕೊಡುವಂತಹ ಮರ. ಇದು ಸುಮಾರು 25 ಮೀಟರ್ನಷ್ಟು ಎತ್ತರ ಬೆಳೆಯುತ್ತೆ ಮತ್ತೆ 2ರಿಂದ 3 ಮೀಟರ್ ಅಗಲದವರೆಗೆ ತನ್ನ ಸುತ್ತಳತೆಯನ್ನು ಕೆನೋಪಿ ಕವರೇಜ್ ಆಗುವಂತ ಒಂದು ಇದೆ. ಇದು ಪ್ರಮುಖವಾಗಿ ಇಂಧನಕ್ಕೆ ಬಳಸುವಂತಹ ಮರ ಕೂಡ ಹೌದು. ಇದು ನೆರಳು ನೀಡುತ್ತೆ, ಆಶ್ರಯ ಮತ್ತೆ ಹಸುಗಳಿಗೆ ಮೇವನ್ನು ಕೂಡ ತೆಗೆದುಕೊಳ್ಳಲು ಇದನ್ನ ಉಪಯೋಗಿಸ್ಬೋದು. ಹೆಚ್ಚಾಗಿ ರಸ್ತೆ ಬದಿಗಳಲ್ಲಿ ನೆಡ್ತದೆ ಮತ್ತೆ ಚಹಾ ತೋಟಗಳಲ್ಲಿ ನೆರಳಿಗಾಗಿ ಕೂಡ ನಾವು ಇದನ್ನ ಉಪಯೋಗಿಸ್ಬೋದು. ಪೀಠೋಪಕರಣಗಳ ತಯಾರಿಕೆಯಲ್ಲೂ ಕೂಡ ಇದರ ವುಡ್ಡನ್ನು ಬಳಸ್ತಾರೆ. ಇದರಲ್ಲಿ ಡಾಲ್ಬರ್ಗಿ ಕೋಮಿನ್ ಮತ್ತೆ ನಿಯೋಫ್ಲೇವಿನ್ ಎಂಬಂತ ಒಂದು ಸಸ್ಯ ಸಂಯುಕ್ತ ಇದೆ. ಹಾಗಾಗಿ ಇದು ಹೆಚ್ಚಿನ ಬಾಳಿಕೆ ಮತ್ತೆ ಬೇರೆ ಬೇರೆ ಕೀಟಗಳ ಒಂದು ಹಾವಳಿಗೆ ಪ್ರತಿರೋಧಕತೆಯನ್ನ ತೋರುತ್ತದೆ. ಇದರಲ್ಲಿ ಎರಡು ಬಗೆಯಿಂದ ನಾವು ಈ ಸಸ್ಯವನ್ನ ಪ್ರಸರಣ ಮಾಡಬಹುದು. ಒಂದು ಬೀಜಗಳನ್ನ ಉಪಯೋಗಿಸ್ಕೊಂಡು, ಇನ್ನೊಂದು ಕಟಿಂಗ್. ಬೀಜಗಳಾದ್ರೆ ನಾವು ಸುಮಾರು 48 ಗಂಟೆಗಳನ್ನ ನೀರಲ್ಲಿ ನೆನೆಸಿ ಇದನ್ನ ಬಿತ್ತನೆ ಮಾಡೋದ್ರಿಂದ ಸುಮಾರು 60ರಿಂದ 80ರಷ್ಟು ಮೊಳಕೆಯೊಡೆಯ ಪ್ರಮಾಣ ಇದೆ. ನಂತರ ಇದನ್ನ ನಾವು ಉಪಯೋಗಿಸ್ಕೋಬಹುದು, ಸಸಿಯಾಗಿ ಮಾಡಿ ನಾಟಿ ಮಾಡ್ಕೋಬಹುದು. ಅದೇ ಕಟಿಂಗ್ಸ್ಗಳಲ್ಲಾದ್ರೆ ಇದು ಸುಮಾರು 17ರಿಂದ 22 ಸೆಂಟಿಮೀಟರ್ ಉದ್ದ ಇರುವಂತಹ ಕಟಿಂಗ್, 2ರಿಂದ 3 ಸೆಂಟಿಮೀಟರ್ ಅಗಲ ಇರುವಂತಹ ಕಟಿಂಗ್ಗಳನ್ನ ನಾವು IA ಅಥವಾ IBA ನೊಂದಿಗೆ 24 ಗಂಟೆ ಕಾಲ ನೆನೆಸಿ ಇಟ್ಟು ನಂತರ ನಾಟಿ ಮಾಡಿದರೆ ಬೇರು ಬಿಡುವ ಪ್ರಮಾಣ ಜಾಸ್ತಿ ಆಗುತ್ತೆ. ಈ ಸಸಿಗಳನ್ನ ನಾವು ರೋಡ್ ಬದಿಯಲ್ಲಿ ನೆಡೋದಾದ್ರೆ ಸುಮಾರು 4ರಿಂದ 4 ಮೀಟರ್ ಅಂತರವನ್ನು ನೀಡಿ ನಾಟಿ ಮಾಡೋದು ಬಹಳ ಮುಖ್ಯ. ಇದು ಇಷ್ಟು ದಲ್ಬರ್ಜಿಯ ಸಿಸುವಿನ ಕುರಿತು. ಧನ್ಯವಾದಗಳು.
ಇನ್ನು ಇಂಥ ಹೆಚ್ಚಿನ ವಿಡಿಯೋಗಳನ್ನು ನೋಡಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್ ಕೃಷಿ ವಿಜ್ಞಾನ ಕೇಂದ್ರ ಕಲಬುರಗಿ.